ಅಸಮಾಧಾನಗೊಂಡಂತಹ ಕೆಎಸ್ ಈಶ್ವರಪ್ಪನವರ ಮನವೊಲಿಸುವುದು ನಮಗೇನು ಕಷ್ಟ ಅಲ್ಲ, ಅದು ಸಾಧ್ಯವಾಗುತ್ತೆ ಅಂತ ಧಾರವಾಡ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ Prahlad Joshi ಅವರು ಹೇಳಿದ್ದಾರೆ. ಇನ್ನು ಚುನಾವಣೆಗೆ 40 ದಿನಗಳ ಕಾಲ ಸಮಯ ಇದೆ. ಇನ್ನು ನಾಮಿನೇಷನ್ಗೆ ಅಂತ 20 ದಿನಗಳ ಕಾಲ ಸಮಯ ಇದೆ. ಹಾಗಾಗಿ ಅಷ್ಟರಲ್ಲಿಯೇ ಅವರನ್ನ ಒಲಿಸ್ಕೊಳ್ತೀವಿ ಅಂತ Prahlad Joshi ಅವರು ಮಾತನಾಡಿದ್ದಾರೆ. ನಾಳೆ ಪ್ರಧಾನಿ ಮೋದಿ ಅವರು ಬರಲಿದ್ದಾರೆ, ಸಮಾವೇಶ ನಡೆಯಲಿದೆ. ಇನ್ನು ಆ ಕಾರ್ಯಕ್ರಮಕ್ಕೆ ಕೆಎಸ್ ಈಶ್ವರಪ್ಪನವರು ಬಂದು ಭಾಗಿಯಾಗುವಂತಹ ಸಾಧ್ಯತೆಗಳಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಈಗಾಗಲೇ ಪ್ರಯತ್ನಗಳು ನಡೀತಾ ಇದೆ. ಮುಂಚೆ ಹೇಳಿದ ಹಾಗೆ ಸಾಕಷ್ಟು ಜನ ಕಾರ್ಯಕರ್ತರು, ಮುಖಂಡರು, ನಾಯಕರುಗಳೆಲ್ಲ ಅವ್ರ ಮನೆಗಳಿಗೆ ಹೋಗಿ ತೆರಳಿ ಕರೆ ಮೂಲಕ ಮತ್ತು ಅವ್ರ ಮನೆಗೂ ಹೋಗಿ ಮಾತಾಡಿ ಅವರನ್ನ ಒಲಿಸ್ಕೊಳ್ಳುವಂತಹ ಪ್ರಯತ್ನ ನಡೀತಾ ಇದೆ, ಸಮಾಧಾನ ಪಡಿಸುವಂತಹ ಪ್ರಯತ್ನ ನಡೀತಾ ಇದೆ. ಆದ್ರೆ ಅವ್ರಿಗೆಲ್ಲ ಬಗ್ಗದಂತಹ ಕೆಎಸ್ ಈಶ್ವರಪ್ಪನವರು ವಾಪಸ್ ಓಡಿಸ್ಬಿಟ್ಟಿದ್ರು. ಆದ್ರೆ ಇದೀಗ ಅದ್ ಯಾವ ಕಾನ್ಫಿಡೆನ್ಸ್ ಮೇಲೆ Prahlad Joshi ಅವರು ಈ ಹೇಳಿಕೆಯನ್ನ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಆದ್ರೆ ಅವ್ರು ಹೇಳೋ ಪ್ರಕಾರ ಇನ್ನು ಚುನಾವಣೆಗೂ ಕೂಡ ಸಮಯ ಇದೆ, ನಾಮಿನೇಷನ್ಗೂ ಕೂಡ ಸಮಯ ಇದೆ. ಅಷ್ಟರಲ್ಲಿ ಏನಾದ್ರೂ ಮಾಡಿ ಅವರನ್ನ ಒಲಿಸಿ ವಾಪಸ್ ಬಿಜೆಪಿಗೆ ಕರೆತರಲಾಗುತ್ತೆ ಅಂತ ಹೇಳಿದ್ದಾರೆ. ಅಧಿಕೃತವಾಗಿ ಅವ್ರಿಗೆ ಬಿಜೆಪಿ ಬಿಟ್ಟು ಹೋಗಿಲ್ಲ. ಆದ್ರೆ ಶಿವಮೊಗ್ಗದಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತ್ಕೊಳ್ತೀನಿ, ಸ್ಪರ್ಧೆ ಮಾಡ್ತೀನಿ ಅಂತ ಕೊಟ್ಟರು ಹೇಳಿಕೆಗೆ ವಿಚಾರವಾಗಿ ಇಂತಹ ಶಬ್ದಗಳನ್ನ ಬಳಸಿರಬಹುದು Prahlad Joshi ಅವರು.